Hi friends, welcome to my YouTube channel. ಇವತ್ತು ನಾವು ನಾಟಿ ಸ್ಟೈಲ್ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀವಿ. ಅದು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮಾಡೋಕ್ಕೆ ಬೇಕಾಗಿರೋ ಐಟಮ್ಸ್ಗಳು ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಚಕ್ಕೆ, ಲವಂಗ. ಇಷ್ಟು ಫಸ್ಟು ಜಾರ್ಗೆ ಹಾಕ್ಕೋಬೇಕು. ಎಲ್ಲ ಜಾರಿಗೆ ಫಸ್ಟ್ ಹಾಕ್ಕೊಂಡು ಅದಕ್ಕೇ ಅರಿಶಿನ ಆ್ಯಡ್ ಮಾಡಬೇಕಾಗುತ್ತೆ. ಸ್ವಲ್ಪ ಅರಿಶಿನ ಅದನ್ನ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ನೆಕ್ಸ್ಟು ಇದಕ್ಕೇ 3 ಟೇಬಲ್ ಸ್ಪೂನು ಖಾರದ ಪುಡಿ, ಸಾಂಬಾರು ಪುಡಿ ಮಿಕ್ಸು, ಕಾಯಿ ಒಂದು ಕಪ್, ಒಂದು ಕಪ್ ಇಲ್ಲ, ಸ್ವಲ್ಪ ಕಡಿಮೆ ಇದೆ ಕಾಯಿ. ಅದೆರಡು ಅಷ್ಟೇ, ಇನ್ನೇನು ಹಾಕ್ಕೊಳಂಗಿಲ್ಲ. ಅದೆರಡು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು ಫುಲ್ಲು. ಅದು ಅಷ್ಟೇ, ನೀಟಾಗಿ ನುಣ್ಣಗೆ ರುಬ್ಕೋಬೇಕು. ಕಾಯಿ ಆಗಿರೋದ್ರಿಂದ ಬೇಗ ನುಣ್ಣಗಾಗಲ್ಲ, ನೋಡ್ಕೊಂಡು ನೀಟಾಗಿ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಂಡಾದ್ಮೇಲೆ ನೋಡಿ ಈ ಥರ ಆಗುತ್ತೆ. ಇದು ಒಂದು ಸಪ್ರೇಟ್ ಖಾರ, ಅದೊಂದು ಖಾರ. ನಾವು ನಮ್ಮ ಚಿಕನ್ಗೆ ಎರಡು ಥರ ಖಾರ ಮಾಡ್ತೀವಿ. ನೋಡಿ, ಇದು ಒಂದು ಫಸ್ಟು ರುಬ್ಕೊಂಡಿದ್ದು ಗ್ರೀನ್ ಕಲರ್ದು ಖಾರ, ಆಮೇಲೆ ಅದು ರೆಡ್ ಕಲರ್ದು ಖಾರ ರುಬ್ಕೊಂಡಿರೋದು, ಖಾರ ಪುಡಿ, ಸಾಂಬಾರು ಪುಡಿ, ಕಾಯ್ದು. ಇವಾಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಕುಕ್ಕರ್ಗೆ 3 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಅದು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಅದು ಕಾದ್ಮೇಲೆ ಫಸ್ಟು ನಾವು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀವಿ. ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಇವಾಗ ನೋಡಿ ಎಣ್ಣೆ ಕಾದಿದೆ, ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು ಅದನ್ನು. ಚಿಕನ್ಗೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೋಬೇಕು. ಫಸ್ಟು ಸ್ವಲ್ಪ ಹುರ್ಕೊಂಬಿಟ್ಟು ಆಮೇಲೆ ಉಪ್ಪು ಅರಿಶಿನ ಹಾಕ್ಕೋಬೇಕು. ನೋಡಿ, ನೀಟಾಗಿ ಹುರ್ಕೋಬೇಕು, ಅದು ಅಂಟ್ಕೊಳುತ್ತೆ. ಅದನ್ನೆಲ್ಲ ನೀಟಾಗಿ ಇದು ಮಾಡ್ಕೊಂಡು ಹುರ್ಕೋಬೇಕು ಫಸ್ಟು. ನನ್ನ ಮಗಳು ಒಂದು ಸ್ವಲ್ಪ ಮಾತಾಡ್ತಾ ಇದ್ದಾಳೆ, ಡಿಸ್ಟರ್ಬ್ ಮಾಡ್ತಿದ್ದಾಳೆ, ಬೇಜಾರು ಮಾಡ್ಕೊಬೇಡಿ. ಐ ಪಾಪು. ಅವಾಗ ನೀಟಾಗಿ ಅದನ್ನು ಹುರ್ಕೊಬೇಕು. ಹುರ್ಕೊಂಬಿಟ್ಟು ಇವಾಗ ನೋಡಿ ಉಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಮತ್ತು ಅರಿಶಿನ ಹಾಕ್ಕೋಬೇಕು ಅದಕ್ಕೇನೆ. ಅರಿಶಿನ ಒಂದು ಸ್ವಲ್ಪ. ನಾವು ಉಪ್ಪನ್ನ ಡೈರೆಕ್ಟ್ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ಒಂದೇ ಸಲ ಹಾಕ್ಕೊಂಬಿಡ್ತೀನಿ, ಮತ್ತೆ ಎಲ್ಲ ಹಾಕೊಳಕ್ಕೆ ಹೋಗೋದಿಲ್ಲ. ಅದು ಹಾಕ್ಕೊಂಡು ಚೆನ್ನಾಗಿ ಅದರಲ್ಲಿ ನೀರು ಬರುತ್ತಲ್ಲ ನೋಡಿ, ನೀರಿದೆ, ಅದೆಲ್ಲ ಡ್ರೈ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಅದನ್ನು ಹುರ್ಕೋಬೇಕು. ಅದಾಗಿದೆ, ನೀಟಾಗಿ ಹುರ್ಕೊಂಡಾದ್ಮೇಲೆ ಹಸಿ ಖಾರ ಫಸ್ಟು ರುಬ್ಕೊಂಡಿದ್ವಲ್ಲ ನಾವು ಶುಂಠಿ ಬೆಳ್ಳುಳ್ಳಿ, ಅದು ಖಾರ. ಇದು ಖಾರನ ನೀಟಾಗಿ ಫ್ರೈ ಆಗಬೇಕು. ಅದು ಕಲರ್ ಚೇಂಜ್ ಆಗುತ್ತೆ ಲೈಟಾಗಿ. ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾಯಿದೆ, ಚೆನ್ನಾಗಿ ಚೇಂಜ್ ಆಗಬೇಕು. ಒಂದು 5 ನಿಮಿಷ ಬೇಕು ಅದು ಚೇಂಜ್ ಆಗೋಕ್ಕೆ. ಕಲರ್ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ. ಇಷ್ಟು ಕಲರ್ ಬಂದರೆ ಸಾಕು. ಇವಾಗ ಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ ಹಾಕಿರೋದು ರುಬ್ಕೊಂಡಿದ್ದೀವಲ್ಲ ಅದ್ರದ್ದು ಇದು ಖಾರ. ಅದನ್ನು ಇವಾಗ ಚೆನ್ನಾಗಿ ಅದು ಫ್ರೈ ಆಗಿದೆಯಲ್ಲ, ಈಗ ಹಾಕ್ಕೊಳ್ತೀವಿ. ಇದನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು 5 ನಿಮಿಷ, ಇದು ಜಾಸ್ತಿ ಹೊತ್ತು ಬೇಕಿಲ್ಲ, ಒಂದು 5 ನಿಮಿಷ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಅದಕ್ಕೇ ನೀರು ಹಾಕ್ಕೋಬೇಕು. ನೋಡಿ, ನೀಟಾಗಿ ಹುರ್ಕೊಳ್ತಾ ಇದ್ದೀನಿ, ಎಲ್ಲ ಫುಲ್ಲು ಕ್ಲೀನಾಗಿ ಹುರ್ಕೋಬೇಕು, ಎರಡು ಮಿಕ್ಸ್ ಆಗಬೇಕು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಸ್ವಲ್ಪ ಇದಾಗಬೇಕು, ಅದು ಸಾಂಬಾರು ಪುಡಿ ಸ್ಮೆಲ್ ಹಂಗೆ ಬಂದ್ಬಿಡುತ್ತೆ, ಇಲ್ಲಾಂದರೆ. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಅದಕ್ಕೇನೆ ಸ್ವಲ್ಪ ನೀರು ಆ್ಯಡ್ ಮಾಡಬೇಕಾಗುತ್ತೆ. ಒಂದು 5 ನಿಮಿಷ ಹುರ್ಕೋಬೇಕು ಫಸ್ಟು. 5 ನಿಮಿಷ ಹುರ್ಕೊಂಡು ಅದಕ್ಕೇನೆ ನೀರು ಆ್ಯಡ್ ಮಾಡಬೇಕು. ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲರಿಗೂ thank you, thank you for supporting. ಒಂದು 5 ನಿಮಿಷ ಆಯಿತು, ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅದಕ್ಕೆ ನೀರು ಹಾಕ್ಕೊಂಡು ನೋಡ್ಕೋಬೇಕು, ಕನ್ಸಿಸ್ಟೆನ್ಸಿ ನಿಮ್ಗೆ ಯಾವ ಥರ ಬೇಕು ಆ ಥರ ನೋಡ್ಕೊಳ್ಳಿ. ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ, ನೀರು ಥರ ಇದ್ದರೂ ಚೆನ್ನಾಗಿರಲ್ಲ, ಮೀಡಿಯಮ್ಮಾಗಿ ಹಾಕ್ಕೋಬೇಕು. ನೋಡಿ, ನೀರು ಒಂದು ಸ್ವಲ್ಪ ಕಡಿಮೆ ಇದೆ, ಇನ್ನು ಗಟ್ಟಿ ಇದೆ ನೀರು ಸ್ವಲ್ಪ, ಅದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ತುಂಬ ಗಟ್ಟಿ ಆದರೆ ಚೆನ್ನಾಗಿರಲ್ಲ. ಈಗ ನೋಡಿ, ಇಷ್ಟಿದ್ರೆ ಸಾಕು ಕನ್ಸಿಸ್ಟೆನ್ಸಿ. ಇಷ್ಟೇ, ಇನ್ನೇನಿಲ್ಲ ಇದಕ್ಕೆ. ಇಷ್ಟು ಹಾಕ್ಬಿಟ್ಟು ಫೈನಲಿ ನೋಡಿ ಹಿಂಗಾಗಿದೆ. ಇಷ್ಟಿದ್ರೆ ಸಾಕು. ಇಷ್ಟು ಮಾಡಿಬಿಟ್ಟು ಕುಕ್ಕರ್ ಮುಚ್ಚಬೇಕು. ಇವಾಗ ಎರಡು ವಿಷಲ್ ಆದರೆ ಸಾಕು. ಬಾಯ್ಲರ್ ತೊಗೊಂಡಿರೋದು ನಾವು, ಅದರಿಂದ 2 ವಿಷಲ್ ಆದರೆ ಸಾಕು. ಆ 2 ವಿಷಲ್ ಆಗಿದೆ ಇವಾಗ. ನೋಡಿ ಹಿಂಗಿದೆ ಅಂದರೆ ಸಕ್ಕತ್ತಾಗಿ ಬರ್ತಾಯಿದೆ ಸ್ಮೆಲ್ ಮಾತ್ರ, ಸೀರಿಯಸ್ಲಿ ತುಂಬ ಚೆನ್ನಾಗಿದೆ ಸ್ಮೆಲ್ಲು. ನೋಡಿ ಕರೆಕ್ಟಾಗಿದೆ, ಕನ್ಸಿಸ್ಟೆನ್ಸಿನೂ ಮೇ ಬಿ ಕರೆಕ್ಟಾಗಿದೆ. ತೋರಿಸ್ತೀನಿ ನೋಡಿ ನಿಮಗೇನೆ. ನೋಡಿ ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ, ಕನ್ಸಿಸ್ಟೆನ್ಸಿ ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಚೆನ್ನಾಗಿದೆ. ಪ್ಲೀಸ್ ನೋಡಿ ನಮ್ಮ ಚಾನಲ್ನ ತುಂಬ ಸಪೋರ್ಟ್ ಮಾಡಿ. Thank you for watching.